ಮೈಕಲ್, ನಿಮ್ಮ ಕೆಲಸ ಮಾಡೋದಕ್ಕೆ ನಾವು ಪ್ರತಿ ಸಲ ರಿಮೈಂಡ್ ಮಾಡೋಕ್ಕಾಗಲ್ಲ ಮೈಕಲ್, ನೀವೇ ಬಂದು ಮಾಡಬೇಕು.
ನನ್ನ ಇಷ್ಟಾಗೆ ಮಾಡ್ತೀನಿ, ನನ್ನ ಇಷ್ಟ ಇಲ್ಲ ಅಂದರೆ ಮಾಡಲ್ಲ.
ನಿನ್ನ ಇಷ್ಟ ಅಂತ ಅಲ್ಲ ಮೈಕಲ್, ಮಾಡೋ ಕೆಲಸ ಮಾಡ್ಬೇಕಲ್ವಾ?
ಮಾಡೋ ಕೆಲಸ ಮಾಡ್ಬೇಕಂತ ಎಲ್ಲಿ ಬರೆದಿದೆ ತೋರಿಸು.
ಎಲ್ಲರೂ ಫಾಲೋ ಮಾಡ್ತಾ ಇದೀವಲ್ವಾ ಅದನ್ನ?
ಇದು ಹೋಗಿದ್ಯಾ ಕಾರ್ತಿಕ್? ಇದು ಹೋಗಿದ್ಯಾ ಇದೆಯಾ?
ಅದಕ್ಕೆ ನಾ ಏನು ಮಾಡೋದು?
ನೀ ಏನು ಮಾಡೋದು ಅಂದ್ರೆ, ಇವಾಗ ನಾ ಹೇಳ್ತಾ ಇದ್ದೀನಿ ಅಂತ ಮಾಡಕ್ಕೆ ಇಷ್ಟ ಇಲ್ವಾ ಅಥವಾ ನಿಮಗೆ ಮಾಡಕ್ಕೆ ಇಷ್ಟ ಇಲ್ವಾ?
ನಾ ಏನು ಮಾಡೋದು ಅಂದರೆ ನನಗೆ ಮಾಡೋಕ್ಕೆ ಇಷ್ಟ ಇಲ್ಲ. ನಾ ಏನು ಇಷ್ಟಪಟ್ಟ ಮಾಡ್ತಾಯಿದ್ದೀನಿ,
ಎಲ್ಲರೂ ಒಂದೊಂದು, ಯಾರು ಇಷ್ಟಪಟ್ಟು ಬಲವಂತವಾಗಿ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ಜವಾಬ್ದಾರಿ ಇದೆ, ಆ ಜವಾಬ್ದಾರಿನ ಮುಗಿಸ್ತಾ ಇದ್ದೀವಿ. ನಿಮ್ಮ ಹತ್ರ ಮಾತಾಡಿ ನಿಮ್ಮನ್ನು ಮುದ್ದು ಮಾಡಿ ನನ್ಗೇನೋ ಆಗ್ಬೇಕಾಗಿಲ್ಲ ಇಲ್ಲಿ.
ನಾ ಮಾಡ್ತೀನಿ. ಎಕ್ಸಾಕ್ಟ್ಲಿ ನೀ ಹೇಳೋದು ನಾ ಕೇಳಿ ನನಗೆ ಏನೂ ಇಲ್ಲ ಇಲ್ಲಿ ಗುರು. ನೀ ಬಂದು ಏನೋ ದೊಡ್ಡ ಡಿಕ್ಟೇಟ್ರು, ನೀ ಒಂದು ಕಪ್ಪಲ್ಲಿ 3 ಬಾಲ್ ಹಾಕಿದ್ಯಾ, ನೀ ಏನು ದೊಡ್ಡ ಸಾಧನೆ ಮಾಡಲಿಲ್ಲ ಲೈಫಲ್ಲಿ, ಸುಮ್ಮನೆ ಇರು.
ಹಾಂ, ನಾನು ಏನು ಮಾಡಿದ್ದೀನಿ ಬಿಟ್ಟಿದ್ದೀನಿ ನಿಮಗೆ ಯಾಕೆ ಬೇಕಾಗಿದೆ?
ಯಪ್ಪ, ಇಲ್ಲಿ ಬಂದು ಏನೋ ಲೈಫ್ ಟೈಮ್ ಅಚೀವ್ಮೆಂಟ್ ಮಾಡಿದ್ದು ಲೆವೆಲಲ್ಲಿ ಮಾತಾಡ್ತಾ ಇದೀಯಾ.
ನಾನು ಏನು
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.